ಸ್ನೇಹಿತರೆ ನಮಸ್ಕಾರ, redbutton ಚಾನಲ್ಗೆ ಸ್ವಾಗತ. ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಕಾರ್ಯಕ್ರಮಗಳ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ.
ಹೋಗ್ಲಿಲ್ವಾ?
ಹೋಗಿ ಹೋಗಿ ಇದರಲ್ಲಿ ಏಮೂರು ಇಲ್ಲ ಮೇಡಮ್.
ಕೇಳಲಿಲ್ವಾ? ಕೇಳಿದ್ರಾ ಇಲ್ವಾ?
ತಾವು ಕೇಳಿದ್ರಿ ಮೇಡಮ್.
ಏನ್ ಹೇಳಿದ್ರು ಪೇಷಂಟ್ಸು?
ಇದು ಬಿಸಿನೀರೆಲ್ಲ ವ್ಯವಸ್ಥೆ ಇದೆ ಅಂತ ಹೇಳಿದ್ರು.
ಬಿಡಿ, ಉಲ್ಟಾ ಉಲ್ಟಾ ಮಾತಾಡ್ಬೇಡಿ. I don't like it. You are an officer, you cannot talk like that.
Mallappa Mallappa S S.
ನನ್ನ ಜೊತೆನೇ ಆರ್ಗ್ಯೂ ಮಾಡ್ತೀರಲ್ರಿ, ನೀವೇನು ಸುಳ್ಳು ಮಾಹಿತಿ ನೀಡಿದ್ರು ಇಲ್ಲಿ ನಡೆಯಲ್ಲ. DHO ಮೇಲೆ ಒಂದು ನೋಟಿಸ್ನ ಇಶ್ಯೂ ಮಾಡ್ರಿ. ಅಬ್ಬಬ್ಬ, ಎಂಥ ಖಡಕ್ ಮಾತ್ರಿ, ಇಂಥ ಖಡಕ್ ಮಾತು ಕೇಳಿ ಬಂದಿದ್ದು ಹಾವೇರಿಯೊಳಗೆ ನಡೆದ ಪ್ರಗತಿ ಪರಿಶೀಲನಾ ಸಭೆದಾಗ ನೋಡ್ರಿ. ಹೌದ್ರಿ, ಇವತ್ತು ಹಾವೇರಿ ಜಿಲ್ಲಾ ಪಂಚಾಯತ್ ಸಭಾಂಗಣದಾಗ ಪ್ರಗತಿ ಪರಿಶೀಲನಾ ಸಭೆ ನಡ್ಯಾಕತ್ತತ್ರಿ. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು ಸಭೆ ಮಾಡಿದ್ರಿ. ಹಿಂಗ ಸಭೆದಾಗ ಒಮ್ಮೆಲೆ ನಾಗಲಕ್ಷ್ಮಿ ಮೇಡಮ್ ಅವರು haveri DHO ಅವ್ರಿಗೆ ಕ್ಲಾಸ್ ತೊಗೊಂಬಿಟ್ರು ನೋಡ್ರಿ. ಸರ್ಕಾರಿ ಆಸ್ಪತ್ರೆಯೊಳಗೆ ಬಾಣಂತರಿಗೆ ಬಿಸಿ ನೀರು ಊಟ ಸರಿಯಾಗಿ ಕೊಡ್ತಿಲ್ಲಂತ. ಅದಕ್ಕೆ ಡಾಕ್ಟರ್ ನಾಗಲಕ್ಷ್ಮಿ ಮೇಡಮ್ ಅವರು DHO ಅವ್ರಿಗೆ ಪ್ರಶ್ನೆ ಮಾಡಿದ್ರು. ಆದ್ರೆ DHO ಅವರು ಇಲ್ರಿ ಕೊಡ್ತೇವ್ರಿ ಅಂತ ವಾದ ಮಾಡಕತ್ತಾರ. DHO ವಾದ್ಸದ್ ನೋಡಿ ಡಾಕ್ಟರ್ ನಾಗಲಕ್ಷ್ಮಿ ಮೇಡಮ್ ಅವ್ರಿಗೆ ಒಮ್ಮೆಗೆ BP rice ಆತು ನೋಡ್ರಿ. ಉಲ್ಟಾ ಪಲ್ಟಾ ಮಾತಾಡಬ್ಯಾಡ್ರಿ ನೀವು, ಅದು ನನಗೆ ಇಷ್ಟ ಆಗಲ್ಲ. ನಿಮ್ಮ ಮುಂದನ ಬಾಣಂತಿಯರನ್ನ ಭೇಟಿ ಮಾಡಿಲ್ಲ, ಏನಂದ್ರು ಅವರು ಅಂತ ಫುಲ್ ಗರಂ ಆಗಿ ತ್ರೈಮಾಸಿಕ ಸಭೆದಾಗ ಫುಲ್ ಕ್ಲಾಸ್ ತೊಗೊಂಡ್ಬಿಟ್ಟಿದ್ರು. ಎಲ್ಲ ತಾಲೂಕು ಆಸ್ಪತ್ರೆಗ ಬಾಣಂತಿಯರಿಗೆ ಊಟ ಕೊಡ್ತಿಲ್ಲ, ಬಿಸಿ ನೀರು ಹೊರಗಡೆ ತರ್ತಾರ. ನನ್ನ ಜೊತೆನೇ ಆರ್ಗ್ಯೂ ಮಾಡ್ತೀರಲ್ರಿ, ಸುಳ್ಳೇನ್ರಿ? ನೀವು ಸುಳ್ಳು ಮಾಹಿತಿ ನೀಡಿದ್ರು ಇಲ್ಲಿ ನಡೆಯಲ್ಲ. DHO ಮೇಲೆ ಒಂದು ನೋಟಿಸ್ನ ಇಶ್ಯೂ ಮಾಡ್ರಿ ಅಂದೇ ಬಿಟ್ರು.
ಇದ್ದಾರೆ. ಇಡೀ ಊರ್ನವ್ರಿಗೆ ತೊಂದರೆ ಆಗ್ತಾ ಇದೆ, ಸ್ವಚ್ಛತೆ ಇಲ್ಲ. ಮತ್ತೆ ತಾಲೂಕು ಆಫೀಸಲ್ಲಿ ಯಾವುದೇ ಆಸ್ಪತ್ರೆ ಇರಲಿ, ಗರ್ಭಿಣಿ ಬಾಣಂತಿಯರಿಗೆ ಎಸ್ಪೆಷಲಿ ಊಟ ಕೊಡ್ಬೇಕು. ಅಲ್ಲಿ ಕೊಡ್ತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ಲಿಲ್ಲ ಸರ್ ನನಗೆ. ನಾನ್ ಮಾತಾಡಿದ್ರಲ್ಲ, ನಾನ್ ಮಾತಾಡಿದೆ ಪೇಷಂಟ್ಸ್ ಹತ್ರ ನಾನು ನೀವು ಆರ್ಗ್ಯೂ ಮಾಡ್ಬೇಡಿ.
ನಿನ್ನೆ ಮಾತಾಡಿದ್ರು ಮೇಡಮ್, ಅದೇ ಅದೇ ಅದು ಜನ. ಇಲ್ಲ madam.
It's not right.
Yes madam, ನನಗೆ ಕನ್ಫ್ಯೂಷನ್ ಆಗಿ ನಿನ್ನೆ ನಿಮಗೆ ಪೇಷಂಟ್ಸ್ಗೆ ಊಟ ಕೊಡ್ತೀರಾ ಅಂತ.
Confusion ಯಾಕೆ? ಯಾಕೆ ನಾವು ಗರ್ಭಿಣಿಯರ ಬಾಣಂತಿಯರ ವಾರ್ಡಿಗೆ ಹೋಗ್ಲಿಲ್ವಾ?
ಹೋಗಿ ಹೋಗಿ ಇದರಲ್ಲಿ ಏಮೂರು ಇಲ್ಲ ಮೇಡಮ್.
ಕೇಳಲಿಲ್ವಾ? ಕೇಳಿದ್ರಾ ಇಲ್ವಾ?
ತಾವು ಕೇಳಿದ್ರಿ ಮೇಡಮ್.
ಏನ್ ಹೇಳಿದ್ರು ಪೇಷಂಟ್ಸು?
ಇದು ಬಿಸಿನೀರೆಲ್ಲ ವ್ಯವಸ್ಥೆ ಇದೆ ಅಂತ ಹೇಳಿದ್ರು.
ಬಿಡಿ, ಉಲ್ಟಾ ಉಲ್ಟಾ ಮಾತಾಡ್ಬೇಡಿ. I don't like it. You are an officer, you cannot talk like that.
Mallappa Mallappa S S madam.
Patient ಏನ್ ಹೇಳಿದ್ರು? ನಾವು ಮನೆಯಿಂದ ತರ್ತಾ ಇದೀವಿ ಮೇಡಮ್. ಮೊಟ್ಟೆ ಕೊಡ್ತಾ ಇದ್ದೀರಾ, ಬಾಳೆಹಣ್ಣು ಕೊಡ್ತಾ ಇದ್ದೀರಾ, ಹೇಗ್ ಕೊಡ್ತಾ ಇದ್ದೀರಾ, ಏನ್ ಊಟ ಕೊಡ್ತಾ ಇದ್ದೀರಾ, ಬಿಸಿನೀರನ್ನು ಹೊರಗಡೆಯಿಂದ ತರ್ತಾ ಇದೀನಿ ಅಂತ ಹೇಳಿದ್ರು.
ಮೇಡಮ್, ನಾನು ಮಾಡಿಲ್ಲ, ಬಿಸಿನೀರು ಮಾಡ್ತಾ ಇದ್ದೆ.
ಆಯ್ತಪ್ಪ, ಊಟ ಕೊಡ್ತಾ ಇದ್ದೀರಾ?
ಊಟ ಮಾಡ್ತಾ ಇದ್ದೀನಿ.
ಮತ್ತೆ ಇವ್ರೇ ಮತ್ತೆ ತಪ್ಪು ಮಾತಾಡ್ತೀರಲ್ರಿ DHO ಅವರೇ. ಸುಮ್ಮನೆ ಹೇಳ್ಬೇಡ್ರಿ ಹಾಗೆಲ್ಲ. It is not right.
And non visit ಮಾಡಿ ನನಗೆ ಸುಳ್ಳು ಹೇಳ್ತೀರಾ ನೀವು?
ಆಯ್ತು ಬಿಡಿ ಮೇಡಮ್, ಬಿಡಿ ಅಪ್ಪ.
No, don't talk to me like that, please.
Okay,
That's ಅಂದ್ರೆ you are trying to prove me wrong.
madam.
no madam, no madam, JSS ಇದೆ ಅಂತ ಹೇಳಿ ಅಷ್ಟೇ, ಕೊಡ್ತಾ ಇಲ್ಲ madam.
No, ತಾಯಿ ಮಗುವಿಗೆ ನೀವು ಊಟ ಕೊಡ್ಬೇಕು.
Yes madam, I will. Yes madam.
ಅಲ್ಲ, ನಿಮಗೇನು ಕಷ್ಟ ಇದೆ? ಕೊಡ್ಲಿಕ್ಕೆ ಏನು ಸಮಸ್ಯೆ ಇದೆ?
ಸ್ಟಾರ್ಟ ಮಾಡಿ ಸರ್.
ಮೈ ಸರಿ ಹಿಡೀರಿ.
ಊಟ ಕೊಡೋಕ್ಕೆ ಡಯಟ್ ಸ್ಟಾರ್ಟ್ ಮಾಡಿ ಸರ್, ಇಲ್ಲಿವರೆಗೆ ಕೊಟ್ಟೆ ಸರ್ ಇಲ್ಲಿವರೆಗೆ.
ಆಯ್ತಪ್ಪ, ಇಲ್ಲಿವರೆಗೆ ಮಾಡಿಲ್ಲ, ಈಗ ಮಾಡ್ಲಿಕ್ಕೆ ಏನು ಕಷ್ಟ ಇದೆ ನಿಮಗೆ? ನೀವು ಬಂದು ಎಷ್ಟು ದಿವಸ ಆಯ್ತು?
ಅಲ್ಲಿ ಸರ್, ಈಗ 2 ವಾರ ಸರ್, ಹೋಗಿ ಸರ್. ಹಾಂ ಸರ್, ಎಸ್ ಸರ್.
2 ವಾರ.
ಸರ್, ಅವ್ರು ಲೀವ್ ಬಂದಿದ್ದಾರೆ sir.
ಹಾಂ, ಆಯ್ತು,
Is a nice person, but ನೀವು ಮಾಡಿ.
ಇಮಿಡಿಯೇಟ್ಲಿ ಮಾಡಿಸಿ.
ಆಯ್ತು ಸರ್, ಆಯ್ತು ಸರ್.
ಹಾಂ,
ಎಲ್ಲ ತಾಲೂಕಲ್ಲಿ sir, I heard many of the taluk hospitals ತಾಯಿ ಗರ್ಭಿಣಿಯರಿಗೆ, ಅಲ್ಲಿ ಬಾಣಂತಿಯರಿಗೆ ಊಟ ಕೊಡ್ತಾ ಇಲ್ಲ.
ಮಾಡಿ.
ಅಲ್ಲ, ಈಗೆಲ್ಲ ಹೈಯೆಸ್ಟ್
ನೀವೇ ಒಂದು ನೋಟಿಸ್ ಹಾಕ್ಬೇಕು DHO ಅವರೇ. ಆರ್ಗ್ಯೂ ಮಾಡ್ತೀರಲ್ರಿ? ಆ ಸುಳ್ಳು ಸುಳ್ಳು.
ಮೇಡಮ್ ಅವ್ರು ಬಂದಾಗ ಅವ್ರು ಬಂದಿದ್ದಾರೆ ಅಂತ ಹೇಳಿದೆ.
What you mean? ನಾನೊಂಥರ ಪೈಲಟ್ ಸರ್ವೆ ಇದ್ದಂಗೆ ಚೀಫ್ ಮಿನಿಸ್ಟರ್ ಆಫೀಸ್ಗೆ. ನೀವೇನು ಸುಳ್ಳು ಮಾಹಿತಿ ಕೊಡೋ ಹಾಗಿಲ್ರಿ. ಹಾ,
ಎಲ್ಲ ಕಡೆ ಮಾಡಿಸಿದ್ದಾರೆ. ಎನ್ಶೂರ್ ಮಾಡಿ ಇಮಿಡಿಯೇಟ್ಲಿ.
ಎನ್ಶೂರ್ ಮಾಡಿ. ಆಮೇಲೆ ನೀವು ಇಲ್ಲೇ ನಿಂತ್ಕೊಳ್ಳಿ. ಡಾಕ್ಟರ್ಸ್ ಇಲ್ಲಲ್ಲಪ್ಪ, ಹೇಗ್ ಮಾಡ್ತೀರಾ ಅಲ್ಲಿ?
ಈಗಲೇ ಬನ್ನಿ, ಅವರು ಟಿವಿ ಇದು ಮಾಡ್ತಾರೆ.
ಕುಡಿಯೋ ನೀರಿಲ್ಲ.
ದಯವಿಟ್ಟು.
ಏನಿದೆ ನೀವು ಮಾಡ್ಬೋದು ನೋಡಿ ಎಷ್ಟೋ ಕಡೆ.
ಹೇಗೆ?
ಹೌದು, ಸ್ಪೆಸಿಫಿಕಲಿ ಬರೀ 4 ಜನ ಇದ್ದಾರೆ, ಎಂಟೈರ್ ರೋಡ್ ಅವ್ರ ಮೇಲಿದೆ.
MBBS ಮೂರು ಜನ ನಮ್ಮ NHMF ಕೊಡ್ಬೇಕು ಮೇಡಮ್. ಅದು ಕಾಲ್ ಫಾರ್ ಮಾಡಿದೀವಿ, ಬಟ್ ಯಾರು ಬಂದಿಲ್ಲ.
Ma'am, recently, ma'am, MBBS doctors are started coming in. ಅವರು ಅಪ್ಲೈ ಮಾಡ್ತಾ ಇದ್ದಾರೆ. ಹಿಂದೆ ಏನಾಗಿತ್ತು ಮ್ಯಾಮ್?